ಎಲ್ಲಿ ಮಠ ನ್ಯಾಯ ಸಿಗಂಗಿಲ್ಲ, ಅಲ್ಲಿ ಮಠ ಈ ಜಸ್ಟಿಸ್ ಬಿಡುದು ಬೇಡ. ಏನಪ್ಪಾ, 2 ದಿವಸ ಸ್ಟೋರಿ ಹಾಕಿ, ಮೂರನೇ ದಿವಸ ರೀಲ್ಸ್ ಹಾಕಿ, ಏನ ಒಂದು ದಿವಸ ಬಂದ್ ಮಾಡಿ ಕುಂತ್ರ ಇದಕ್ಕೆ ಪ್ರಾಬ್ಲಮ್ ಸಾಲ್ವ್ ಆಗಂಗಿಲ್ಲ.
ಜಾತಿ ಧರ್ಮ ಎಲ್ಲವನ್ನ ಬಿಟ್ಟು ನೇಹಾಳ ಹತ್ಯೆಯನ್ನು ಖಂಡಿಸಿ ನಾವೆಲ್ಲ ಹೋರಾಟ ಮಾಡಬೇಕು. ಎಲ್ಲರೂ ಸಹಕಾರ ನೀಡಿದರೆ ಮಾತ್ರ ಇದಕ್ಕೆ ಪರಿಹಾರ ಸಿಗುತ್ತೆ. ಎರಡು ಪಕ್ಷಗಳು ಯಾವುದೇ ಕಾರಣಕ್ಕೂ ರಾಜಕೀಯ ಮಾಡಿ ತಮ್ಮ ಬೇಳೆ ಬೇಯಿಸಿಕೊಳ್ಳಬೇಡಿ. ನೇಹಾಳ ಹತ್ಯೆ ಮಾಡಿದವರನ್ನ ಕೂಡಲೇ ಗಲ್ಲು ಶಿಕ್ಷೆ ಜಾರಿ ಮಾಡಬೇಕು ಎಂದು ಯುವ ಮುಖಂಡ ಅಜಿತ್ ಬಿಜವಾಡ್ ಹೇಳಿದರು. ಹುಬ್ಬಳ್ಳಿಯ ಜಯ ಕರ್ನಾಟಕ ಸಂಘಟನೆ ಹಾಗೂ ವಿದ್ಯಾರ್ಥಿಗಳಿಂದ BVB college ಮುಂದೆ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದರು.
ಜಾತಿ, ಧರ್ಮ, ಭೇದ ಎಲ್ಲ ಬಿಟ್ಟು ಆ ಹುಡುಗಿ ನ್ಯಾಯಕ್ಕೆ ಸಂಬಂಧ ಹೋರಾಡ್ಬೇಕು. ಇದಕ್ಕೆ ಎಲ್ಲ ಡಿಪಾರ್ಟ್ಮೆಂಟ್ ಅವರಾಗಲಿ, ಎಲ್ಲ ಜನರಾಗಲಿ ಇದಕ್ಕೆ ಸಹಕಾರ ಕೊಡ್ಬೇಕು. ಇದಕ್ಕೆ ಸಹಕಾರ ಕೊಟ್ರನ ಮುಂದೆ ಬೆಳೆಯುವುದಿಲ್ಲ. ಇದನ್ನ ಪೊಲಿಟಿಕಲ್ದಾಗ ನೀವು ತಗೊಂಡೊಂಟ್ರೆ, ನಮ್ಮ ಹುಬ್ಬಳ್ಳಿ ಪಾಲಿಟಿಕ್ಸ್ಗಳಿಗೆ ಹೇಳ್ತೇನೆ, ಅದು BJP ಇರ್ಬೋದು ಅಥವಾ ಕಾಂಗ್ರೆಸ್ ಇರ್ಬೋದು, ಯಾರೇ ಇರ್ಲಿ, ಈ ವಿಚಾರದಾಗ ಈ ಹುಡುಗಿದೊಂದು ಸಾವು ನಿಂತ್ರ ನೀವು ಇದ್ರಾಗ ಪೊಲಿಟಿಕಲ್ ನೀವು ಮಾಡಾಕತ್ರ, ಇದು ಮುಂದೆ ಬರೋ ಕಾಲದಾಗ ನಿಮಗೆ ಬಹಳ ವರ್ಷ ಅನುಭವ ಆಕೈತಿ. ಇದು ಎದಕ್ ಆಕೈತಿಪ್ಪ ಅಂತಂದ್ರ, ನಾವು ಪೊಲಿಟಿಕ್ಸ್ ಜನರು, ನಾವು ಕಾಮನ್ ಮ್ಯಾನ್ಗಳು ಪೊಲಿಟಿಕ್ಸ್ ಇದನ್ನ ಮಾಡಾಕತ್ರ, ಇದು ನಿಮಗೆ ಎಷ್ಟು ವಜ್ಜ ಹೋಕ್ಕೈತಿ ಅಂದ್ರೆ ನೀವು ವಿಚಾರನೂ ಮಾಡಂಗಿಲ್ಲ. ನಿಮಗ ಅಷ್ಟು ಪೊಲಿಟಿಕ್ ಮಾಡೋದಿತ್ತ ಬರ್ರಿ, ಕಾಂಗ್ರೆಸ್ ಅವರು ಬರ್ರಿ, BJPದವರು ಬರ್ರಿ, ಯಾರ್ಯಾರು ಮೊನ್ನೆ ನಾಮಿನೇಷನ್ ಫೈಲ್ ಮಾಡಿರಲ್ಲ ಎಲ್ಲರೂ ಬರ್ರಿ. ಬರ್ರಿ, ಬಂದ ಆ ಹುಡುಗಗ ಗಲ್ಲು ಶಿಕ್ಷೆ ಮಾಡಿಸ್ರಿ. ನಾವು ಅವಾಗ ಐತಲ್ಲ ನಿಮ್ಮ ಸರ್ಕಾರನ ಗೆಲ್ಲಿಸಿಕೊಡ್ತೇವೆ. ಜೈ ಕರ್ನಾಟಕ ಸಂಘದಿಂದ ಹೇಳ್ತೇವಿ ಮತ್ತು ಪ್ರತಿ ಸ್ಟೂಡೆಂಟ್ ಅಸೋಸಿಯೇಷನ್ ಆಗಿಂದ ಹೇಳ್ತೇವೆ. ಏನ ಇದು ಏನೈತಿ, ನಮಗ ಆ ಹುಡುಗರ್ಗ ಶಿಕ್ಷೆ ಆಗ್ಬೇಕು, ಆ ಹುಡುಗಗ್ ಶಿಕ್ಷೆ ಆಗ್ಬೇಕು. ಅದು ಹೆಂಗ್ ಆಗ್ಬೇಕ? ನಾಲ್ಕು ಮಂದಿ ನೋಡೋರ್ ನಿಂತು ನೋಡೋರ ಇನ್ನೊಬ್ರು ಮಾಡ್ಬೇಕಂದ್ರೆ ವಿಚಾರ ಮಾಡಿರ್ಬೇಕು. ಲವ್ ಲವ್ ಅಂತ ಬಂದೈತಿ ಟಾಪಿಕ್ದಾಗ. ಅವ ಲವ್ ಮಾಡ್ಯಾನ, ಆಕಿ ಪನಿಷ್ಮೆಂಟ್ ಸಾವಾದ್ರ ಈ ಮಗಗ ಬದುಕಾಕ ಎದಕ್ಕೆ ಅವಶ್ಯಕತೆ ಐತಿ? ಇವನಿಗೆ ಎದಕ್ ಬದುಕಾಕ ಅವಶ್ಯಕತೆ ಐತಿ? ಇವ ಅವ ಆಕಿ ಸತ್ ಇವ ಬದುಕ್ಬೇಕು ಅನ್ನೋದಾದ್ರೆ ಎಲ್ಲಿ ಲವ್? ಇದನ್ನ ಎದಕ್ ಡೈವರ್ಟ್ ಮಾಡತ್ತೀರಿ ನೀವು? ಡೈವರ್ಟ್ ಮಾಡಕ್ ಹೋಗ್ಬ್ಯಾಡ್ರಿ. ಆ ಹುಡುಗಿಗೆ ಒಂದ್ ಜಸ್ಟಿಸ್ ಕೊಡಿಸ್ರಿ. ನಿಮ್ಮ ಕೈಯಾಗ ಆಗ್ತೈತಿ, ಸೀನಿಯರ್ಸ್ಗಳ ಡಿಪಾರ್ಟ್ಮೆಂಟ್ ಅದಿರಿ, ಆಕೈತಿ, ಕೊಡಿಸ್ರಿ. ಇಲ್ಲ ರಾಜೀನಾಮೆ ಕೊಡ್ರಿ, ನಿಮ್ ನಿಮ್ ಕೆಲಸ ಬಿಡ್ರಿ, ಮನಿಗೆ ಹೋಗ್ರಿ.
ಇನ್ನು ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಸಂಘಟನೆಯ ಸುಧೀರ್ ಮುಧೋಳ್, ಅಭಿಷೇಕ್ ಈಜರೆ, ಸದ್ದಾಂ ನದಾಫ್, ವಿಶಾಲ್ ಸಿಂಗನಹಳ್ಳಿ, ಗಂಗಮ್ಮ ಶಂಶಿ, ಮಧು ಹಿರೇಮಠ, ರಾಜೇಶ್ವರಿ ಹೆಬಸೂರ್, ಲಕ್ಷ್ಮಿ ಇತರರು ಉಪಸ್ಥಿತರಿದ್ದರು. ಇನ್ನು ಬೆಂಗಳೂರಿನಲ್ಲೂ ಸಹ ನೇಹಾಳ ಹತ್ಯೆ ಖಂಡಿಸಿ LMT ಕಾಲೇಜಿನ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಹತ್ಯೆ ಮಾಡಿದ ಫಯಾಜ್ನನ್ನ ಗಲ್ಲಿಗೇರಿಸಿ, ಇಲ್ಲವಾದರೆ ಎನ್ಕೌಂಟರ್ ಮಾಡಿ ಎಂದು ಆಗ್ರಹಿಸಿದ್ದಾರೆ.
ಹುಬ್ಳಿಯಲ್ಲಿ ನೇಹಾ ಅಂತ ಹುಡುಗಿಗೆ ಕಾಲೇಜ್ ಸ್ಟೂಡೆಂಟ್ ಆಗಿ ಫಯಾಜ್ ಅಂತ ಒಬ್ಬ ಹುಡುಗ ಕೊಲೆ ಮಾಡಿದ್ದಾನೆ ಅಂತ ಎಲ್ಲರಿಗೂ ಗೊತ್ತು. ಅವಳಿಗೆ ನ್ಯಾಯ ಬೇಕು. We want justice. ಅದೇನಂದ್ರೆ ಆಗಲಿ, ಡಿಪಾರ್ಟ್ಮೆಂಟ್ ಅವರು ಅವ್ರ ತಂದೆ ತಾನ್ ತಾನ್ ಕೆಲಸ ಅವ್ರು ಮಾಡ್ಬೇಕಂತ ನಾವು ಎಲ್ಲ ಸ್ಟೂಡೆಂಟ್ಸ್ ಆಗಿ, NMIT college students ಆಗಿ ನಾವು ಕೇಳ್ಕೊಳ್ತೀವಿ. ಇದು ನಮ್ಗೇನಾದ್ರೂ ಎನ್ಕೌಂಟರ್ ಎಲ್ಲ ಏನಾದ್ರೂ ಜಸ್ಟಿಸ್ ಅವ್ನು ಹ್ಯಾಂಗಂದ್ರೆ ಮಾಡಬೇಕು, ಇಲ್ಲ ಎನ್ಕೌಂಟರ್ ಅಂದ್ರೆ ಮಾಡಲೇಬೇಕು. ಇದು ಎಲ್ಲ ಸ್ಟೂಡೆಂಟ್ಸು ಪ್ರೊಟೆಸ್ಟ್ ಮಾಡಿ, ಪ್ರೊಟೆಸ್ಟ್ ಅಂತ ಇಲ್ಲ, ನಮ್ದೊಂದು ಅವೇರ್ನೆಸ್ ಆಗಲಿ, ನಾಳೆ ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ ಆಗಲಿ, ಎಲ್ಲರಿಗಾಗ್ಲಿ ನಮ್ಗೆ ಸೇಫ್ಟಿ ಬೇಕು, ಆಯ್ತಾ? ಇವ್ರಿಗೆ ನಾಳೆ ಇವ್ರಿಗೆ ಆಗ್ಬಾರ್ದು, ಯಾರಿಗಾಗ್ಬಾರ್ದು, ನಮ್ಮ ಅಕ್ಕರಿಗೆ ಆಗ್ಬಾರ್ದು, ನಮ್ಮ ತಂಗಿಯರಿಗೆ ಆಗ್ಬಾರ್ದು. ಇದೆಲ್ಲ ಇದಕ್ಕೇನ್ ಬೇಕು? We want justice! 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 Justice for Neha! Justice for Neha! Justice for Neha! Justice.